ಸರಿ, ಕ್ಲಿಯರ್ ಆಯ್ತಲ್ವಾ? ಹ್ಮ್ ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈ ತರ ಎರಡು ದಾಳ ಬಂದಾಗ ಇದನ್ನ ಹಿಂಗೆ ಡಿವೈಡ್ ಮಾಡಿ ಕೊಡ್ತಾನೆ. ಇಲ್ಲೆಷ್ಟಿದೆ? ಒಂದು ಎರಡು ಮೂರು, ಒಂದು ಎರಡು ಮೂರು, ಟೋಟಲ್ ಆರಿದೆ, ಕರೆಕ್ಟಾ? ಒಂದು ಎರಡು ಮೂರು ನಾಲ್ಕು ಐದು ಆರು. ಈ ಆರನ್ನ ಈ ರೀತಿ ಕಟ್ ಮಾಡಿ ಕೊಡ್ತಾನೆ. ಹಿಂಗೂ ಪ್ರಶ್ನೆ ಬರ್ಬೋದು, ಹಿಂಗೂ ಬರ್ಬೋದು. ಹಿಂಗೆ ಕೊಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ, ಯಾರನ್ನು ಕಂಡೀಷನ್ ಮಾಡಲ್ಲ. ಕ್ವಶನ್ ಹೆಂಗ್ ಬೇಕಾದ್ರೂ ಬರ್ಬೋದು, ಪ್ರಶ್ನೆ ಮಾತ್ರ ಹೆಂಗಿರ್ತದೆ ಅಷ್ಟೇ. ಆಕೃತಿಯನ್ನು ಗಮನಿಸಿ ಐದಕ್ಕೆ ಅಭಿಮುಖವಾಗಿರುವ ಸಂಖ್ಯೆ ಯಾವುದು? ಅದರಲ್ಲೂ ಹಂಗೆ ಕೊಡ್ತಾನೆ. ಎರಡರಲ್ಲಿ ಇದಕ್ಕೆ ಯಾವ್ದು ಅಭಿಮುಖ ಅಂತ. ಇದ್ರ ಹಿಂದೆ ಯಾರು, ಆರರ ಹಿಂದೆ ಯಾವ್ದು ಐತಿ, ಎರಡು ಹಿಂದ್ಗಡೆ ಏನಿದೆ, ಮೂರು ಹಿಂದ್ಗಡೆ ಏನಿದೆ ನಮ್ಗೆ ಗೊತ್ತಿಲ್ಲ. ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಬೇಕಷ್ಟೇ. ಇದನ್ನು ಇಮ್ಯಾಜಿನ್ ಮಾಡ್ಬೇಕು. ಇದನ್ನು ನಿಮಗೆ ಸಿಂಪಲ್ ಮೆಥಡ್ ನಾನು ಹೇಳ್ಕೊಟ್ಟಿದ್ದೀನಿ. ಇಮ್ಯಾಜಿನ್ ಮಾಡಿದ್ರೆ ಆನ್ಸರ್ ಆಗಲ್ಲ, ಕರೆಕ್ಟ್ ಅಲ್ವಾ? ಇದನ್ನ ಹೆಂಗ್ ಬರಿತಿದ್ವಿ ನಾವು? ಮೂರು ಎರಡು ಆರು ನಾಲ್ಕು ಐದು ಆರು. ಇಲ್ಲಿ ಎರಡು ಸರಿ ಆರು ಬಂದ್ರೆ ಇಲ್ಲಿ ಏನ್ ಮಿಸ್ ಆಗಿದೆ ಅದನ್ನು ನೋಡ್ಕೋಬೇಕು. ಎರಡು ಮೂರು ನಾಲ್ಕು ಐದು ಆರು ಅಂದ್ರೆ ಇಲ್ಲಿ ಒಂದು, ಆರರ ಅಭಿಮುಖ ಒಂದು, ಗೊತ್ತಾಯ್ತಾ? ಈಗ ಅವನೇನ್ ಮಾಡಿದಾನೆ, ಇದನ್ನ ಟ್ವಿಸ್ಟ್ ಮಾಡೋದಕ್ಕೆ ಹಿಂಗ್ ಕೊಟ್ಟಿದ್ದಾನೆ ಕ್ವಶನ್. ಅವಾಗ ನೀವು ಇದನ್ನ ಈ ರೀತಿ ತಲೆ ಓಡಿಸ್ಬೇಕು. ಇದಕ್ಕೆ ಅಪೋಸಿಟ್ ಇದಿರುತ್ತೆ, ಒಂದನೇದಕ್ಕೆ ಮೂರನೇದು, ಎರಡನೇದಕ್ಕೆ ನಾಲ್ಕನೇದು. ಹಂಗಾದ್ರೆ ಐದಕ್ಕೆ ಅಭಿಮುಖವಾಗಿರೋದು ಯಾವುದು?
ಒಂದು ಒಂದು.
ಒಂದು. ಉತ್ತರ ಏನೇನು ಕೊಟ್ಟಿದ್ದಾನೆ? ನಾಲ್ಕು ಮೂರು ಎರಡು ಒಂದು. ಎ ಬಿ ಸಿ ಡಿ, ನಾಲ್ಕು ಮೂರು ಎರಡು ಒಂದು. ಆನ್ಸರ್ ಯಾವುದು? ಡಿ. ಗೊತ್ತಾಯ್ತಾ? ಇದೇ ರೀತಿ ಇನ್ನೊಂದು ಪ್ರಶ್ನೆ ಇದೆ, ಹಿಂಗ್ ಬರಲ್ಲ, ಸೆಂಟ್ರಲ್ ಕೊಡ್ತಾನೆ, ಅದರಲ್ಲಿ ಬೇರೆ ತರ ಟ್ವಿಸ್ಟ್ ಇದೆ, ಅದನ್ನ ನಾನು ಹೇಳ್ತೀನಿ. ಅದನ್ನ ಕೊಟ್ಟು.